ಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಫಲಗಳ ಬಗ್ಗೆ ವಿಚಾರ ವಿಚಾರವನ್ನು ಮಾಡೋಣ ಬನ್ನಿ. ಈ ಕನ್ಯಾ ರಾಶಿಯವರಿಗೆ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಭಯ, ಭಾಳ ಹುಷಾರಾಗಿ ಯೋಚನೆ ಮಾಡಿ ಕೆಲಸ ಮಾಡಬೇಕು. ಭಯ ಭಕ್ತಿಯಿಂದ ಕೆಲಸ ಮಾಡ್ಕೊಳ್ಳಿ. ಮತ್ತು ಗುಪ್ತ ವ್ಯವಹಾರ ಮಾಡ್ತೀರಿ ಕೆಲವೆಲ್ಲ ಗೊತ್ತಿಲ್ದಂಗೆ. ಸೊ ಇವೆರಡರಿಂದ ಧನಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ ನೋಡಿರಿ. ಜಯನೋ ಚೆನ್ನಾಗಿದೆ, ಕೆಲಸ ಕಾರ್ಯಗಳಲ್ಲಿ ಜಯನೂ ಸಿಗತ್ತೆ, ಭಯನೂ ಇರುತ್ತೆ. ಭಯ ಭಕ್ತಿಯಿಂದ ಕೆಲಸ ಮಾಡ್ಕೊಳ್ರಿ. ಹಾಗೆ ಏನೇ ಗೊತ್ತಿಲ್ಲದೆ ಕೆಲಸ ಮಾಡ್ತೀರಿ, ಅದರಿಂದನೂ ಲಾಭ ಆಗೋ ಚಾನ್ಸ್ ಚೆನ್ನಾಗಿದೆ ನಿಮಗೆಲ್ಲ. ಇದು ಬಹಳ ಒಳ್ಳೆಯ ಯೋಗ ನಿಮಗೆ. ಭಯ ಜಯ ಎರಡೂ ಹತ್ರ ಇರುತ್ತೆ. ಅಂದರೆ ಶ್ರದ್ಧೆ ನೋಡ್ಕೊಂಡು ಕೆಲಸ ಮಾಡಿರಿ. ದೇವರು ಕೊಡೋ ಕಾಲ ಇದು. ಆ ಕೊಡೋ ಕಾಲವನ್ನು ಸರಿಯಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ತಗೊಳ್ರಿ. ಅದಕ್ಕೆ ಭಯ ಬೇಕು, ಭಯ ಭಕ್ತಿ ಬೇಕು, ಅದಕ್ಕೋಸ್ಕರ ಹೇಳೋ ಉದ್ದೇಶ. ಸೊ ಸರ್ಕಾರ ಜಯನೂ ಸಿಗುತ್ತದೆ. ಜಯ ಸಿಗಬೇಕಾದ್ರೆ ನಾವು ಭಯನೂ ಚೆನ್ನಾಗಿರ್ಬೇಕು. ಭಯದಿಂದ ಯೋಚನೆ ಮಾಡಿ ಕೆಲಸ ಮಾಡಬೇಕು. ಭಯಭಕ್ತಿ ಇರಬೇಕು ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ. ಆ ಭಯಭಕ್ತಿ ಇದ್ದಾಗ ನಾವೇನೇ ವ್ಯವಹಾರ ಮಾಡಿದ್ರು ಅನುಕೂಲ ಮಾಡಿಕೊಡ್ತಾನೆ ಭಗವಂತ. ಗುಪ್ತ ವ್ಯವಹಾರ ಮಾಡೋದು ಅನುಕೂಲ ಮಾಡಿಕೊಡ್ತಾನೆ. ಸೊ ಇದು ಕನ್ಯಾ ರಾಶಿಯವರಿಗೆ ಫಲ ಆಗುವಂತಹದ್ದು. ಮನ ಕುಟುಂಬದ ಸ್ವಲ್ಪ ಮನೋವ್ಯಥೆಗಳು ಪ್ರಾರಂಭ ಆಗ್ತದೆ ಈ ತಿಂಗಳಲ್ಲಿ ಕುಟುಂಬದಲ್ಲಿ. ಹಾಗಾಗಿ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡ್ರಿ. ಎಲ್ಲರಿಗೂ ಸ್ವಲ್ಪ ಆದಷ್ಟು ಮೌನವನ್ನು ವಹಿಸ್ಕೊಳ್ಳಿ. ಮೌನವನ್ನು ಮಾಡಿದ್ರೆ ಕುಟುಂಬದಲ್ಲಿ ಕಲಹ ಆಗೋದಿಲ್ಲ. ಹಾಗಾಗಿ ಮನೋವ್ಯಥೆ ಸಹ ಕಡಿಮೆ ಆಗ್ತದೆ. ಅವಾಗ ಕೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಸ್ಥಳ ಸ್ಥಳ ಬದಲಾವಣೆ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಟ್ರಾನ್ಸ್ಫರ್ ಆಗ್ತದೆ. ಅದನ್ನು ಸ್ವಲ್ಪ ನೋಡಿಕೊಡ್ರಿ. ನಿಮ್ಗೆ ಎಲ್ಲಿ ಬೇಕು ಅಲ್ಲಿಗೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು, ಬದಲಾವಣೆಯನ್ನು ಮಾಡ್ಕೋಬೋದು ಕೆಲಸ ಕಾರ್ಯಗಳಲ್ಲಿ. ಮತ್ತು ಹೊಸ ಹೊಸ ಕೆಲಸ ಕಾರ್ಯಕ್ಕೆ ಏನಾದ್ರು ನೀವು ಪ್ರಯತ್ನ ಪಟ್ಟರೆ ಅದು ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ನೀವು ವಿಶೇಷವಾಗಿ ಈ ತಿಂಗಳಲ್ಲಿ ಅಂದರೆ ನಿಮ್ಮದು ಭಾಳ ಯೋಚನೆ ಏನಪ್ಪ ಅಂದರೆ ಹೆಂಗೆ ಹೆಂಗೆ ಸಂಪಾದನೆ ಮಾಡಬೇಕು ಅಂತ. ದುಡ್ಡಿನ ಸಂಪಾದನೆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ. ಮತ್ತು ವಿಶೇಷವಾಗಿ ಏನೇನೋ ಯೋಚನೆ ಮಾಡಿದ್ರೆ ಸೋರ್ಸ್ ಎಲ್ಲೆಲ್ಲಿ ಬರಬೇಕು ದುಡ್ಡು, ಹೆಂಗೆ ಸಂಪಾದನೆ ಮಾಡಬೇಕು, ಏನೇನು ಬಿಸ್ನೆಸ್ ಮಾಡಬೇಕು, ಏನು ವ್ಯವಹಾರ ಮಾಡಬೇಕು, ಈಗ ನಾನಾ ಥರ ಯೋಚನೆಗಳು ಮಾಡ್ತೀರಿ ನೀವೆಲ್ಲ ಕನ್ಯಾ ರಾಶಿಯವರು ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ಮಾಡ್ದಂಗೆ ಫಲವೂ ಸಿಗುವಂಥ ಯೋಗ ಚೆನ್ನಾಗಿದೆ. ಅದರಲ್ಲಿ ಧನಲಾಭಗಳು ಭಾಳ ಚೆನ್ನಾಗಿ ಸಿಗತ್ತೆ. ಮತ್ತು ಮನೆಯ ಭೂಮಿ ಕೊಂಡ್ಕೋಬೇಕು ಅಂತ ಆಸೆ ಪಡ್ತೀರಿ, ಆ ಆಸೆ ಈಡೇರುವಂಥ ಕಾಲ ಆಗಿದೆ ಈಗ ಸೆಪ್ಟೆಂಬರ್ ತಿಂಗಳಲ್ಲಿ. ಹಾಗಾಗಿ ಪ್ರಯತ್ನ ಮಾಡಿರಿ, ಬಹಳ ಅನುಕೂಲವಾಗ್ತದೆ. ಆಸ್ತಿ ಮಾಡುವಂಥ ಯೋಗ ಚೆನ್ನಾಗಿದೆ. ಆದರೆ ದೇವರು ಏನು ಮಾಡ್ತಾರೆ ಅಂದರೆ ಒಳ್ಳೆ ಅಧಿಕಾರ, ಒಳ್ಳೆ ಜಾಬ್ ಕೊಡ್ತಾನೆ, ಅದನ್ನು ದುರುಪಯೋಗ ಮಾಡ್ಕೊಂಬಿಡ್ತೀರಿ ನೀವೆಲ್ಲ. ದುರುಪಯೋಗ ಮಾಡ್ಕೊಳ್ಳೋಕೆ ಮಾತ್ರ ಹೋಗಬೇಡಿ ಆ ವಿಚಾರಗಳಲ್ಲಿ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ, ಅನ್ಯಸರಿ ದುರುಪಯೋಗ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಮಾತಾಡಬೇಕಾದ್ರೆ ಸ್ವಲ್ಪ ಎಲ್ಲರ ಹತ್ರ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಸಿಡುಕು ಕೋಪ ಜಾಸ್ತಿ ನಿಮಗೆಲ್ಲ. ಹಿಂದೆ ಮುಂದೆ ನೋಡಲ್ಲ, ಸಿಡುಕು ಬಿಡ್ತೀರಿ. ಸೊ ಕೋಪದಲ್ಲಿ ಮಾತಾಡ್ತೀರಿ, ಮತ್ತು ಇದು ಮಾತಾಡೋ ಎಲ್ಲರದ್ದು ಜಗಳ ಕದನ ಶುರು, ನೋಡೋದೇ ಇಲ್ಲ. ಸೊ ಹಾಗಾಗಿ ಮಾತಿನಲ್ಲಿ ವಿನಯ ಇರಲಿ ಮತ್ತು ಮೌನವಿರಲಿ. ಆದಷ್ಟು ಆದಷ್ಟು ರಫ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವೆಲ್ಲ ಪ್ರಾಬ್ಲಮ್ ಆಗ್ಬಿಡ್ತದೆ. ಈ ನೆಗೆಟಿವ್ ಎಲ್ಲ ನೀವು ತೆಕ್ಕೊಂಡ್ರೇ ನಿಮಗೆ ಪಾಸಿಟಿವ್ ಒಳಗೆ ಬರೋದು. ಸೊ ಇವೆಲ್ಲ ಬಿಟ್ಕೋಬೇಕು ನೀವು. ಅಂದರೆ ಸಿಡುಕು, ಕೋಪ ಇವೆಲ್ಲ ಬಿಡಬೇಕು. ಮತ್ತು ನಿಮ್ಮ ಸಂಬಂಧ ಜಗಳಕ್ಕೆ ಹೋಗಬಾರ್ದು, ಜಗಳ ದೊಡ್ಡದು ಮಾಡ್ಕೋಬಾರ್ದು. ಸೊ ಇವೆಲ್ಲ ಒಂದು ಗುಣ. ಮತ್ತು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಶರೀರಕ್ಕೆ ಗಾಯಗಳಾಗುವ ಚಾನ್ಸಸ್ ಇರ್ತದೆ. ಸೊ ಗಾಯ ಗಾಯ ಮಾಡ್ಕೊಳಕ್ಕೆ ಹೋಗಬೇಡಿ, ಎದ್ದು ಬಿದ್ದು ಮಾಡ್ತೀರಿ, ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆಗಳಾಗ್ಬಿಡ್ತದೆ. ನೀವು ಅಂದ್ಕೊಂಡಷ್ಟು ವಿದ್ಯೆ ಸಂಪಾದನೆ ಮಾಡಲಿಕ್ಕೆ ಆಗೋಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿಬಿಡ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಎಚ್ಚರ ವಹಿಸಿ ಓದ್ಕೋಬೇಕಾಗ್ತದೆ. ಸ್ವಂತ ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಧನಲಾಭ ಚೆನ್ನಾಗಿದೆ. ಯಾರು ಬಿಸ್ನೆಸ್ ಮಾಡ್ತಾಯಿದ್ರಿ ಕನ್ಯಾ ರಾಶಿಯವರು, ಅವರಿಗೆ ಉತ್ತಮವಾದ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಉದ್ಯೋಗ ಮಾಡಬೇಕಾದ್ರೆ ಸ್ವಲ್ಪ ನಿಮ್ಮ ಒಂದು ಎಫರ್ಟ್ ಚೆನ್ನಾಗಿದೆ, ಶ್ರಮ ಮತ್ತು ಪ್ರಯತ್ನ ಚೆನ್ನಾಗಿ ಮಾಡ್ತೀರಿ. ಉದ್ಯೋಗದಲ್ಲಿ ವಿಶೇಷವಾಗಿ ತೋರಿಸ್ತೀರಿ ಉದ್ಯೋಗವನ್ನು, ಅದೊಂದು ಒಳ್ಳೆಯ ಫಲ ನಿಮ್ಗೆ ಈ ತಿಂಗಳಲ್ಲಿ ನೋಡಿರಿ. ಅದಕ್ಕೆ ಹೇಳ್ತಾ ಇರೋದು, ಉದ್ಯೋಗ ಸ್ಥಳದಲ್ಲಿ ಜಯ ಚೆನ್ನಾಗಿದೆ, ನಿಮ್ಮ ಪ್ರತಿಭೆಗೆ ಫಲ ಬರೋ ಯೋಗನೂ ಚೆನ್ನಾಗಿದೆ, ಮತ್ತು ನಿಮ್ಮ ಸ್ವಂತ ಎಫರ್ಟ್ ಚೆನ್ನಾಗಿದೆ ಜಾಬಲ್ಲಿ. ಆ ಸ್ವಂತ ಎಫರ್ಟಿಂದ ಬೆಲೆ ಬರ್ತದೆ, ಒಳ್ಳೆ ಅಧಿಕಾರ ಸಿಗ್ತದೆ. ಅದನ್ನು ಸದುಪಯೋಗಪಡಿಸಬೇಕಾದ್ದು ನಿಮಗೆ ಸೇರಿದ್ದು. ಮತ್ತು ಧರ್ಮ ಕಾರ್ಯಗಳನ್ನು ಮಾಡ್ತೀರಿ, ಧರ್ಮ ಕಾರ್ಯಗಳಿಗೆ ಸ್ವಲ್ಪ ಹಣ ಖರ್ಚಾಗ್ತದೆ. ಸೊ ಅದೇನು ತೊಂದರೆ ಇಲ್ಲ, ಅದು ಶುಭ ಆಗ್ತದೆ, ತಾಪತ್ರಯ ಬರೋದಿಲ್ಲ. ಸಾಲ ವಿಚಾರದಲ್ಲಿ ಹೋಗಬೇಡಿ, ಸಾಲ ಗೀಲ ಕೊಡೋಕ್ಕೆ ಮಾತ್ರ ಹೋಗಬೇಡಿ, ಸಾಲದಲ್ಲಿ ತೊಂದರೆ ಸಿಕ್ಕಾಕೊಂಡ್ಬಿಡ್ತೀರಿ. ಮತ್ತು ಮನೆಗೆ ಖರ್ಚು ಮಾಡ್ತಕ್ಕಂಥದ್ದು, ಮನೆ ರಿಪೇರಿ ಮಾಡಿಸ್ತೀರ, ಸ್ವಲ್ಪ ವಾಹನಗಳು ರಿಪೇರಿ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ ಮನೆಗೆ. ಮನೆ ರಿಪೇರಿ, ವಾಹನ ರಿಪೇರಿಗಳು ಮಾಡ್ಕೊತೀರ, ಸೊ ಅದು ಏನು ತೊಂದರೆ ಇಲ್ಲ. ಮತ್ತು ಆಭರಣ ರಿಪೇರಿಗಳು ಸ್ವಲ್ಪ ಮನೆಯೊಳಗೆ ಆಭರಣ ಎಲ್ಲ ಸ್ವಲ್ಪ ರಿಪೇರಿ ಮಾಡಿಸ್ಕೊತೀರಿ, ಬೆಳ್ಳಿ ಬಂಗಾರ ರಿಪೇರಿ ಮಾಡುವಂಥ ಚಾನ್ಸಸ್ ಚಾನ್ಸೇ, ಅದಕ್ಕೆ ಹುಷಾರಾಗಿರಬೇಕು. ಅಂದರೆ ಈ ವಾಹನ ರಿಪೇರಿ, ಮನೆ ರಿಪೇರಿ, ಆಭರಣ ರಿಪೇರಿ ಸ್ವಲ್ಪ ಯೋಗ್ಯರನ್ನು ಹುಡುಕಿ ಕೊಡಿ. ಅಲ್ಲಿ ನಿಮಗೆ ಮೋಸ ಮಾಡುವಂತಹ ವ್ಯಕ್ತಿಗಳು ಸಿಗ್ತಾರೆ. ವಾಹನ ರಿಪೇರಿ ಮಾಡಬೇಕಾದ್ರೂ ಮೋಸ ಮಾಡ್ತಾರೆ, ಮತ್ತು ಮನೆ ರಿಪೇರಿ ಮಾಡಬೇಕಾದ್ರೆ ಮಾಡಬೇಕಾದ್ರೂ ಮೋಸ ಮಾಡೋಗ್ತಾರೆ, ಮತ್ತು ಈ ಆಭರಣ ರಿಪೇರಿ ಮಾಡಕ್ಕೆ ಕೊಡ್ತೀರಿ, ಸರಿ ಮಾಡಕ್ಕೆ ಕೊಡ್ತೀರಿ ಸ್ವಲ್ಪ ಎಲ್ಲ, ಅಲ್ಲೂ ಮೋಸ ಹೋಗ್ತೀರಿ. ಹಾಗಾಗಿ ಆ ವಿಚಾರ ಮಾಡಬೇಕಾದ್ರೆ ಸ್ವಲ್ಪ ಗಮನ ಕೊಟ್ಟು ನೋಡ್ಕೊಂಡು ಮಾಡಿ, ಅನುಕೂಲ ಆಗ್ತದೆ. ಸ್ತ್ರೀ ಮೂಲಕ ಧನಪ್ರಾಪ್ತಿಗಳಾಗುವಂಥ ಯೋಗ ಚೆನ್ನಾಗಿದೆ. ಸ್ತ್ರೀಯರಿಂದ ಏನು ವ್ಯಾಪಾರ ಮಾಡ್ತಿದ್ದೀರಿ ಅದು ಬಹಳ ಅನುಕೂಲವಾಗಿ ವ್ಯಾಪಾರ ಚೆನ್ನಾಗಿರ್ತದೆ. ವ್ಯಾಪಾರಗಳಿಗೆ ವ್ಯವಹಾರಗಳಿಗೆ ಧನ ಲಾಭ ಆಗುವ ಚಾನ್ಸ್ ಚೆನ್ನಾಗಿದೆ. ದುಡ್ಡಿಗೆ ಯಾವುದೇ ರೀತಿಯಾಗೂ ಈ ತಿಂಗಳ ತೊಂದರೆ ಇಲ್ಲ. ಒಳ್ಳೆ ಲಕ್ಷ್ಮೀದೇವಿ ಅನುಗ್ರಹ ಭಾಳ ಚೆನ್ನಾಗಿದೆ. ಸೊ ಹಾಗಾಗಿ ಬೇಕಾದ ದುಡ್ಡು ಕಾಸೆಲ್ಲ ಅಂತಂದರೆ ಶ್ರದ್ಧಾಭಕ್ತಿ ವಹಿಸಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿರ್ತೀರಿ ನೀವೆಲ್ಲ. ಸೊ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರಿ ಅವ್ರಿಗೆಲ್ಲರಿಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಧನಲಾಭಗಳು ಬಹಳ ಚೆನ್ನಾಗಿ ಸಿಗ್ತದೆ. ಧನಲಾಭದಲ್ಲಿ ಏನೇ ತೊಂದರೆ ಬರೋದಿಲ್ಲ. ಆದರೆ ಕೋಪತಾಪ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗ್ತದೆ, ಆರೋಗ್ಯ ಕಡೆ ಗಮನ ಕೊಡಬೇಕಾಗ್ತದೆ. ಸೊ ಬೇರೆ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ಸಾರ್ವಜನಿಕ ಕ್ಷೇತ್ರದಲ್ಲಿ ಬಹಳ ಎಚ್ಚರದಿಂದ ಮಾತಾಡಿ. ಪಬ್ಲಿಕಲ್ಲಿ ನಿಮಗೊಂದು ಬೆಲೆ ಇದೆ. ಸೊ ಹೆಂಗಂಗೆ ಮಾತಾಡೋಕ್ಕೆ ಹೋಗಬೇಡಿ. ಸೊ ಅಲ್ಲಿ ಮಾನನಷ್ಟ ಮಾಡ್ಕೊಳ್ಳೋಕೆ ಹೋಗೋ ಚಾನ್ಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನಿಮಗೇನು ಸಂಬಂಧಪಟ್ಟಿರುತ್ತೋ ಅಷ್ಟು ಮಾತ್ರ ನೀವು ಮಾತಾಡಬೇಕಾಗ್ತದೆ. ಬೇರೆ ವಿಚಾರಗಳಲ್ಲಿ ಹೋಗಬಾರದು. ಯಾಕೆ ಹೋಗಬಾರ್ದು? ಜಾತಕದಲ್ಲಿ ಪ್ರ ಕನ್ಯಾ ರಾಶಿಯವರಿಗೆ ಶನಿಯ ಒಂದು ಅನುಗ್ರಹವಿಲ್ಲ. ಶನಿ ಶಾಂತಿಯನ್ನು ಮಾಡುವಂಥದ್ದು ಬಹಳ ಉತ್ತಮ ಫಲ ನಿಮಗೆ. ಯಾರು ಕನ್ಯಾ ರಾಶಿದಿರೋ ಅವರು ಶನೀಕೃತ, ಶನಿ ಹೇಳಿರುವಂತಹ ನರಸಿಂಹದೇವ ಸ್ತೋತ್ರವನ್ನು ಮಾಡಬೇಕು. ಪ್ರತಿನಿತ್ಯವನ್ನು ಯಾರು ಓದ್ತಾರೋ ಅಂಥವರಿಗೆ ಈ ಕೋಪ ತಾಪ ರಫಗಳೆಲ್ಲ ಕಮ್ಮಿ ಆಗ್ತದೆ, ಎಲ್ಲ ಕೆಲಸಗಳು ಅನುಗ್ರಹ ಆಗ್ತದೆ. ಹಾಗಾಗಿ ಶನಿ ಶಾಂತಿ ಅಂದರೆ ಶನೀಕೃತ ನರಸಿಂಹದೇವರ ಸ್ತೋತ್ರವನ್ನು ಪ್ರತಿನಿತ್ಯವೂ ಪಾರಾಯಣ ಮಾಡುವಂತಹದ್ದು. ಯಾರು ಕನ್ಯಾರಾಶಿ ಮಾಡ್ತೀರೋ ಆ ತಿಂಗಳಲ್ಲಿ ಎಲ್ಲ ಕಷ್ಟ ಪರಿಹಾರವಾಗಿ ಶುಭ ಫಲವನ್ನು ನೀವು ನೋಡಬಹುದು. ನಮಸ್ಕಾರಗಳು.